ಈಗ ಗದಗಿನಿಂದ ಆಗಮಿಸುತ್ತಿರುವಂಥ ಹೊಂಬಾಳೆ ಗುರುಗಳು, ಅವರು ಕೂಡ ನ್ಯಾಚುರೋಪತಿಯಲ್ಲಿ ಭಾಳ ತಜ್ಞರು, ಅವರು ಬರ್ತಾ ಇದ್ದಾರೆ. ಹಾಗೆ ಉಜಿರೆಯಲ್ಲಿ ಅಧ್ಯಯನ ಮಾಡಿದಂಥ ವಿದ್ಯಾರ್ಥಿಗಳು, ಅವರು ಈಗಾಗಲೇ ಡಾಕ್ಟರ್ ಆಗ್ಯಾರ, ಆದರೂ ಸಹಿತ ಹೊಂಬಾಳೆ ಸರ್ ಅವರು ವಿದ್ಯಾರ್ಥಿಗಳ, ಅವರೆಲ್ಲರೂ ಒಂದು ಐದಾರು ಜನ ಬರ್ತಾರೆ. ಹೀಗಾಗಿ ಮತ್ತು ಶ್ರುತಿ ಹೂವಿನ ಅಂಥೇಳಿ ನಮ್ಮ ಈ ಲಕ್ಷ್ಮೇಶ್ವರ ಅಗಡಿ ಹಾಸ್ಪಿಟ್ಲಲ್ಲಿ ಆಕಿನೂ ಕೂಡ ನ್ಯಾಚುರೋಪತಿ ಡಾಕ್ಟ್ರು. ಈ ಒಂದು ನ್ಯಾಚುರೋಪತಿಯ ಕಾರ್ಯಕ್ರಮವನ್ನು ನಾವು ಹದಿನಾರನೇ ತಾರೀಕು ಲಮಾಣಿ ಡಾಕ್ಟರ್ ಹಾಸ್ಪಿಟ್ಲಲ್ಲಿ, ಬಾ ಹಾಂ ಬಾಲಾಜಿ ಹಾಸ್ಪಿಟ್ಲಲ್ಲಿ ರವಿವಾರ ಮುಂಜಾನೆ ಹತ್ತು ಗಂಟೆಗೆ ನಿಯೋಜಿಸಲಾಗಿದೆ. ಆದ್ದರಿಂದ ತಾವೆಲ್ಲರೂ ಆ ಒಂದು ಕಾರ್ಯಕ್ರಮದಲ್ಲಿ ಪಾಲ್ಗೊಳ್ಬೇಕು ಅಂತ ಹೇಳಿ ವಿನಂತಿಸಿಕೊಳ್ತೇನೆ. ಈ ಕಾರ್ಯಕ್ರಮವನ್ನು ಕೂಡ ವಿವಿಧ ಸಂಘಟನೆಗಳು ಆಯೋಜನೆ ಮಾಡಿವೆ. ಒಂದು ಪ್ರಕೃತಿ ಚಿಕಿತ್ಸಾ ಹಾಗೂ ಹಿರಿಯ ನಾಗರಿಕರ ಹಾಗೂ ನೌಕರರ ಸಂಘ ಹಾಗೂ ಇನ್ನರ್ ವೀಲ್ ಕ್ಲಬ್ ಲಕ್ಷ್ಮೇಶ್ವರ ಹಾಗೂ ವಿಶ್ವ ಆರೋಗ್ಯ ಲೋಕ, ಈ ರೀತಿಯಾಗಿ ನಾಲ್ಕು ಸಂಘ ಸಂಸ್ಥೆಗಳು ಈ ಕಾರ್ಯಕ್ರಮವನ್ನು ಆಯೋಜನೆ ಮಾಡಿವೆ. ಇದರ ಲಾಭವನ್ನು ತಾವೆಲ್ಲರೂ ಪಡ್ಕೊಳ್ರಿ ಅಂತ ತಮ್ಮಲ್ಲಿ ವಿನಂತಿಸಿಕೊಳ್ತೇನೆ. ಈಗಾಗಲೇ ಹೇಳಿದರು, ಇದು ಕೇವಲ ಒಂದು ಸಾಂಕೇತಿಕ ಕಾರ್ಯಕ್ರಮ, ಆದರೆ ಇದರ ಒಂದು ಫ್ರೀಯಾಗಿ ಅವರು ಶಿಬಿರಗಳನ್ನು ಏರ್ಪಡಿಸ್ತಾರೆ, ಅದನ್ನು ಅನೌನ್ಸ್ ಮಾಡ್ತಾರೆ. ಆವಾಗಲೂ ಕೂಡ ತಾವು ಇದರ ಲಾಭವನ್ನು ತೆಗೆದುಕೊಳ್ಬೋದು. ಆದರೆ ಹದಿನಾರನೇ ತಾರೀಕು ಮಾತ್ರ ದಯವಿಟ್ಟು ಯಾರು ತಪ್ಪಿಸ್ಬೇಡ್ರಿ. ಹತ್ತು ಗಂಟೆಗೆ ಸ್ಟಾರ್ಟ್ ಆಗ್ತದೆ ಬಾಲಾಜಿ ಹಾಸ್ಪಿಟ್ಲಲ್ಲಿ. ದಯವಿಟ್ಟು ಎಲ್ಲರೂ ಬನ್ನಿ. ನಮಸ್ಕಾರ.